ಕರ್ತನ ಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರಿಗೂ ನನ್ನ ಪ್ರೀತಿಯ ವಂದನೆಗಳು ತಿಳಿಸ್ತೀನಿ ಪ್ರಿಯರೇ. ಇವತ್ತು ಮತ್ತೊಂದು ವಿಡಿಯೋ ನಿಮ್ಮ ಮುಂದೆ ನಾನು ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನು ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ಅವರವರ ಮಿನಿಸ್ಟ್ರಿಗಳೇನು, ಅವರವರ ಸೇವೆಗಳೇನಂತ ನಮಗೆ ತಿಳಿಸ್ಕೊಡೋದಕ್ಕೂ ಒಂದು ಎಕ್ಸಾಂಪಲ್ ಆಗಿ ನಿಂತ್ಕೊಳ್ಳುತ್ತೆ ಈ ವಿಡಿಯೋ. ನೀವು ಆಲ್ರೆಡಿ ಟೈಟಲ್ ಓದಿರ್ತೀರಾ, ಆ ತಮ್ನೇಲ್ ಓದಿರ್ತೀರಾ ನೀವು, bottle ministry, ಬಾಟಲ್ ಸುವಾರ್ತೆ, ನಂತರ ಗಲೇಷಿಯನ್ಸ್ ಅಲ್ಲಿ ಸಿಕ್ಸ್ ನೈನ್ ಅನ್ನೋದನ್ನೆಲ್ಲ ನೀವು ಓದಿರ್ತೀರ. ಈ ತಮ್ನೈಲ್ ಓದಿದ ಪ್ರಕಾರವಾಗಿ ಏನು ಈ bottle ministry ಅಂತ ನಾವು ಅರ್ಥ ಮಾಡ್ಕೊಂಡು, bottle ministry ಅಂದ್ರೆ ನೀವೇನು ಎಣ್ಣೆ ಹೊಡೆಯೋ ಬಾಟ್ಲ್ ಅನ್ಕೊಂಬಿಟ್ಟೋ ಇಲ್ಲ ಕುಡುಕರು ಮಧ್ಯದಲ್ಲಿ ಸೇವೆ ಮಾಡೋ ಮಿನಿಸ್ಟ್ರಿನೋ ಅಂತ ಅನ್ಕೊಂಬೇಡಿ. ಇಲ್ಲ, ಅದಕ್ಕಿಂತ ವಿಭಿನ್ನವಾಗಿರುವಂತ ಮಿನಿಸ್ಟ್ರಿ. ಇದನ್ನ ನಾನು ಓದಾಗ್ಲೂ ಸಹ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತು, ದೇವರು ಇಷ್ಟು ಬ್ಯೂಟಿಫುಲ್ ಆಗಿ ಲೀಡ್ ಮಾಡ್ತಾನ ಅಂತ. ಒಬ್ಬೊಬ್ಬರನ್ನು ಒಂದೊಂದ್ ತರ ಲೀಡ್ ಮಾಡ್ತಾನೆ ಪ್ರಿಯರೇ. ಆತನ ಲೀಡಿಂಗ್ ನಮ್ಗೆ ಅರ್ಥ ಆಗಲ್ಲ, ಆತನ ವೇ ನಮ್ಗೆ ಅರ್ಥ ಆಗಲ್ಲ, ಆದ್ರೆ ಕಾಯ್ಬೇಕು ಅಷ್ಟೇ ನಾವು. ಅದೇ ರೀತಿಯಾಗಿ ಇಲ್ಲಿ ನಾವು ಗಮನಿಸಿದ್ದೆ ಆದ್ರೆ, ಒಂದು ವ್ಯಕ್ತಿ ತುಂಬಾ ದಿವಸದಿಂದ evangelism ಹಾರ್ಟ್ ಇರುವಂತ ವ್ಯಕ್ತಿ ದೇವ್ರ ಸನ್ನಿಧಿಯಲ್ಲಿ ಪ್ರಾರ್ಥನೆ ಮಾಡ್ತಾನೆ, ಪ್ರಭು ನಾನು ಯಾವ ಮಿನಿಸ್ಟ್ರಿ ಮಾಡ್ಲಿ, ಹೆಂಗ್ ಮಾಡ್ಲಿ, ಯಾವ ತರ ನನ್ನ ನಡೆಸ್ಕೊಳ್ತೀಯ, ಯಾವ ತರ ನನ್ನ ಕರೆಸ್ಕೊಳ್ತೀಯ ನಿನ್ ಸನ್ನಿಧಾನಕ್ಕೆ, ಹೆಂಗ್ ಲೀಡ್ ಮಾಡ್ತೀಯ ಪ್ರಭು ನನ್ಗೆ ಹೇಳು ಅಂತ ಬಹಳ ದಿವಸದಿಂದ ಪ್ರಾರ್ಥನೆ ಮಾಡ್ತಿರ್ಬೇಕಾದಾಗ ನೀವು ಸ್ಕ್ರೀನ್ ಮೇಲೆ ನೋಡ್ಬೋದು, A man keen on evangelism had prayed long and hard for a ministry and the Lord's leading. Lord's leading-ಗೋಸ್ಕರ ಪ್ರಾರ್ಥನೆ ಮಾಡ್ತಾನೆ ಅವನ ಮಿನಿಸ್ಟ್ರಿಗೋಸ್ಕರ. ಲಾಸ್ಟ್ ಅಲ್ಲಿ ಏನ್ ಮಾಡ್ತಾ ಅಂದ್ರೆ ದೇವರು, he was led by the Lord to the bottle evangelism. Bottle evangelism ಮಾಡು ಅಂತ ಹೇಳ್ತೀನಿ. ಅವನಿಗೂ ಆಶ್ಚರ್ಯ ಆಗುತ್ತೆ, ಇದೆಂತ evangelism ಗುರು, ನಾನು ಏನೇನೋ evangelism ಕೇಳ್ಬಿಟ್ಟಿದ್ದೀನಿ, ದೇವರ ನನ್ನ ಬಾಟಲ್ evangelism ನಡೆಸ್ತಾ ಇದ್ದಾನೆ ಇಷ್ಟು ವೈವಿಧ್ಯಮಯವಾಗಿ, ಇರ್ಲಿ ಇದು ನನ್ನ ಸೌಭಾಗ್ಯ ಅನ್ಕೊಂಡು ಅವನೇನ್ ಮಾಡ್ತಾನೆ, he collected discarded bottles and glass containers, often picking them up from the city dump ಅಂತ. ಸಿಟಿ ಡಂಪ್ ಇರುತ್ತಲ್ಲ, ಆ ಡಂಪ್ ಇಂದ ತೆಗೆದ್ಬಿಟ್ಟು ಬಿಸಾಕಲ್ಪಟ್ಟ ತಿರಸ್ಕರಿಸಲ್ಪಟ್ಟಂತ ಬಾಟ್ಲುಗಳನ್ನೆಲ್ಲ ತೆಗೆದು ಏನ್ ಮಾಡ್ತಾನೆ, he would place tracts and scripture literature into these bottles and seal them. ಅದ್ರ ಒಳಗಡೆ ಟ್ರ್ಯಾಕ್ ಇಕ್ತಾನೆ, ಮತ್ತೆ ಸ್ಕ್ರಿಪ್ಚರ್ ಲಿಟ್ರೇಚರ್ ಇಕ್ತಾನೆ, ಅದ್ರಲ್ಲಿ ಮೆಸೇಜ್ ಇಡ್ತಾನೆ, ಆ ರೀತಿಯಾಗಿ ಸೀಲ್ ಮಾಡ್ತಾನೆ. He would then send them floating down the stream running near his house ಅಂತ. ತನ್ನ ಮನೆ ಹತ್ರ ಇರುವಂತ ಒಂದು ತೊರೆ, ಒಂದು ನದಿಯಲ್ಲಿ ಏನ್ ಮಾಡ್ತಾನೆ, ಅದನ್ನ ತೇಲ್ಸಿ ಬಿಟ್ಬಿಡ್ತಾನೆ. ಹೀಗೆ ಬಿಟ್ಟ ನಂತರ ಏನಾಗುತ್ತೆ ಅನ್ನೋದು ನಾವು ಗಮನಿಸ್ಬೇಕು. ಬಹಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ದಯವಿಟ್ಟು ಗಮನ ಇಟ್ಟು ಕೇಳ್ರಿ. In the twenty three years of this ministry, ministry ಎಷ್ಟು ದಿವಸ ಮಾಡಿದಾನೆ ಅವನು? ಇಪ್ಪತ್ಮೂರು ವರ್ಷ ಮಾಡಿದಾನೆ ಪ್ರಿಯರೇ. ಎಷ್ಟು ಕಳಿಸಿದಾನೆ ಈ ಬಾಟಲ್ಸು? ಇಪ್ಪತ್ತೇಳು ಸಾವಿರ ಬಾಟ್ಲುಗಳನ್ನ ಆ ನದಿಯಲ್ಲಿ ಕಳಿಸಿದಾನೆ. ಮತ್ತೆ ಐದು ಸಾವಿರದ ಆರ್ನೂರು ಜನರಿಂದ ಏನ್ ಮಾಡಿದಾನೆ, ರಿಪ್ಲೈನ ರಿಸೀವ್ ಮಾಡ್ಕೊಂಡಿದ್ದಾನೆ. ಅವರೆಲ್ಲ ಮೆಸೇಜ್ ಓದಿದ್ದಾರೆ. ಒಂಬತ್ತು ಕಂಟ್ರಿಯಿಂದ ಅವನಿಗೆ ರೆಸ್ಪಾನ್ಸ್ ಬಂದಿದೆ, ದೂರದಿಂದ ಮತ್ತೆ ಹತ್ತಿರದಿಂದ. ಹೀಗಿರುವಲ್ಲಿ ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನ್ ಗೊತ್ತಾ? One such response came after thirteen and half years after the bottle had been cast in the water. ಅದು ನೀರಲ್ಲಿ ತೇಲ್ಸಿ ಬಿಟ್ಟಾಗ ಹದಿಮೂರುವರೆ ವರ್ಷಗಳ ನಂತರ ಅವ್ರಿಗೆ ಒಂದು ಉತ್ತರ ಬಂದಿದೆ.
ಆ ಉತ್ತರ ಬಹಳ ಇಂಟ್ರೆಸ್ಟಿಂಗ್ ಆದದ್ದು. ಏನ್ ಗೊತ್ತಾ, ಈ ಉತ್ತರ ಯಾವ ಸಮುದಾಯದಿಂದ ಅಂದ್ರೆ ಈ ಕೃಷಿ ಮಾಡ್ತಾರಲ್ಲ, ವ್ಯವಸಾಯ ಮಾಡ್ತಾರಲ್ಲ, ಫಾರ್ಮಿಂಗ್ ಕಮ್ಯುನಿಟಿ, ಆ ಸಮುದಾಯದಿಂದ ಬಂದದ್ದು. ಅಲ್ಲಿ ಪ್ರವಾಹ ಬಂದಾಗ ಈ ಬಾಟಲ್ ತೇಲ್ಕೊಂಡು ಹೋಗಿ ಅವರಿಗೆ ಒಂದು ಅದ್ಭುತವಾದ ನಿರೀಕ್ಷಣೆಯನ್ನು ಕಳ್ಕೊಂಡಂತ ವ್ಯಕ್ತಿಗಳಿಗೆ ನಿರೀಕ್ಷಣೆಯನ್ನು ಹುಟ್ಟಿಸಿ ಅವರಿಗೆ ದೇವರನ್ನು ಪರಿಚಯ ಮಾಡಿಸಿ ಅದ್ಭುತವಾಗಿ ದೇವರ ಮಾರ್ಗದಲ್ಲಿ ನಡೆಸಿದಂತ ಈ ಬಾಟಲ್ ಇದು. ಅಲ್ಲಿ ಬರೆಯಲ್ಪಟ್ಟಿದೆ ಏನಂತ, which was flooded during heavy rains and the message in the bottle was responsible for the conversion of several people and the subsequent establishment of a church in that community. ಆ ಪ್ರವಾಹದಲ್ಲಿ ಬಂದಾಗ ಈ ಬಾಟಲ್ ತೇಲ್ಕೊಂಡು ಹೋಗಿದೆ. ಇದು ಈ ಬಾಟಲ್ ಜವಾಬ್ದಾರಿಯುತವಾಗಿ ಅವರ ಜೀವನದಲ್ಲಿ ಆಗಿದೆ. ಯಾವ ರೀತಿ ಅಂದ್ರೆ, ಅನೇಕರನ್ನ ದೇವರ ಕಡೆಗೆ, ಮಾನಸಾಂತರದ ಕಡೆಗೆ ನಡೆಸುವಂತ ರೀತಿಯಲ್ಲಿ ಇದು ಬಾಟಲ್ ಅವರಿಗೆ ತುಂಬಾ ಸಹಾಯ ಮಾಡಿದೆ. ಆಲ್ರೆಡಿ ಸ್ಕ್ರಿಪ್ಚರ್ ಇದೆ, ಅದರಲ್ಲಿ ಲಿಟ್ರೇಚರ್ ಇದೆ, ಟ್ರ್ಯಾಕ್ಟ್ಸ್ ಇದೆ, ಮೋಕ್ಷ ಮಾರ್ಗ ಯಾವುದು, ನಿಜವಾದ ದೇವರು ಯಾವುದು, ಸತ್ಯ ಮಾರ್ಗ ಯಾವುದು, ಪರಿಶುದ್ಧತೆ ಏನು, ಪಾವಿತ್ರತೆ ಏನು, ಜಡ್ಜ್ಮೆಂಟ್ ಏನು, ಎಲ್ಲವೂ ಅವರು ತಿಳ್ಕೊಂಡಿದ್ದಾರೆ. ನಂತರ ಏನಾಗಿದೆ, ತಿಳ್ಕೊಂಡ್ ಮಾತ್ರ ಸುಮ್ಮನಾಗಿಲ್ಲ. ಆ ಸಮುದಾಯದ ಮಧ್ಯದಲ್ಲಿ ಒಂದು ಚರ್ಚ್ ಒಂದು ಏರ್ಪಾಟಾಗಿದೆ. ಸಮುದಾಯ ಮಧ್ಯದಲ್ಲಿ ಒಂದು ಚರ್ಚ್ ಕಟ್ಟಲ್ಪಡ್ತು. ಕಟ್ಟಲ್ಪಟ್ಟಿ ಅಲ್ಲಿ ಅವರೆಲ್ಲರೂ ಆರಾಧನೆಗೆ ಸೇರ್ತಾರೆ. ಈ ರೀತಿ ಆನ್ಸರ್ಗಳು, ರೆಸ್ಪಾನ್ಸ್ಗಳು ಬರುವಾಗ ಎಷ್ಟು ಸಂತೋಷ ಆಗುತ್ತಲ್ವಾ. ಅದಕ್ಕೆ ಬೈಬಲ್ ಒಂದ್ ಮಾತು ಹೇಳುತ್ತೆ, ನಮ್ಗೆಲ್ರಿಗೂ ಗೊತ್ತಿರುವಂತ ವಾಕ್ಯ F S C four eleven ಅಲ್ಲಿ ದೇವರು ಐದು ಆಫೀಸ್ ಅನ್ನು ಕೊಡ್ತಾನೆ. ಏನು? ಅಪೋಸಲ್ಸ್, ಪ್ರಾಫೆಟ್ಸ್, ಇವಾಂಜಲಿಸ್ಟ್, ಪಾಸ್ಟರ್ಸ್ ಮತ್ತೆ ಟೀಚರ್ಸ್. ದೇವ್ರು ಯಾರಿಗೆ ಯಾವ್ದು ಹಂಚ್ಕೊಡ್ಬೇಕೋ ಅದನ್ನ ಹಂಚ್ಕೊಡ್ತಾನೆ ತಾನೆ. ಅದೇ ರೀತಿಯಾಗಿ ಈ ವ್ಯಕ್ತಿಗೆ ವಿಭಿನ್ನವಾದಂತ evangelism ನ ಕೊಡ್ತಾನೆ. ಆ ಐದು ಆಫೀಸಲ್ಲಿ evangelism ನ ಕೊಡ್ತಾನೆ. ಆದ್ರೆ evangelism ಹೆಂಗ್ ಕೊಡ್ತಾನೆ ಅಂದ್ರೆ, ಪಟ್ನ ಪಟ್ನಕ್ಕೆ ಹೋಗ್ಬಿಟ್ಟು ಮೈಕ್ ಇಟ್ಕೊಂಡು ಹೇಳ್ಬಿಟ್ಟು ನಿನ್ ಮನೆಗೆ ಹೋಗು ಅಂತ ಅಲ್ಲ. ಎಲ್ಲ ಡಿಸ್ಕಾರ್ಡೆಡ್ ಬಾಟಲ್ಸ್ ಗಳನ್ನ ತೆಗೆದು ಅದರಲ್ಲೇ ಟ್ರ್ಯಾಕ್ ಇಟ್ಟು ನೀರಲ್ಲಿ ತೇಲಿ ಬಿಟ್ಟಾಗ ಎಲ್ಲೆಲ್ಲಿ ಹೋಗ್ಬೇಕು ದೇವರ ಆ ಬಾಟ್ಲಿಗೆ ಡೆಸ್ಟಿನೇಷನ್ ನ ಕೊಟ್ಟು ಎಲ್ಲಿಗೆ ಹೋಗ್ಬೇಕು, ಯಾರ ಹತ್ರ ಸೇರ್ಬೇಕು, ಯಾರು ಕಷ್ಟದಲ್ಲಿದ್ದಾರೋ ಅವ್ರ ಹತ್ರ ಹೋಗಿ ಅವ್ರಿಗೊಂದು ನಿರೀಕ್ಷಣೆಯನ್ನು ಹುಟ್ಟಿಸಿ ದೇವರು ಅವರನ್ನ ರಕ್ಷಿಸ್ಕೊಳ್ತಾನೆ. ಎಷ್ಟು ಅದ್ಭುತ, ಎಷ್ಟು ಸೌಂದರ್ಯ ಉಳ್ಳಂತ ಈ ಮಿನಿಸ್ಟ್ರಿ ಅಲ್ವಾ. ನಿಜವಾಗ್ಲೂ ಈ ವ್ಯಕ್ತಿ ಭಾಗ್ಯಶಾಲಿ ಅನ್ಕೋಬೇಕು. ಈ ರೀತಿಯಾದಂತ ಡಿಫ್ರೆಂಟ್ ಆಗಿರುವಂತ ಮಿನಿಸ್ಟ್ರಿ ನಾನು ಕೇಳಿರ್ಲಿಲ್ಲ, ಈ ವ್ಯಕ್ತಿ ಮಾಡಿದಲ್ಲ, ಅದು ಇನ್ನೂ ಬ್ಯೂಟಿಫುಲ್ ಅಲ್ವಾ. ಹಾಗಾಗಿ ಗಲೇಷಿಯನ್ ಸಿಕ್ಸ್ ನೈನ್ ಹೇಳುತ್ತೆ, ನಾವು ಏನು ಬಿತ್ತುತ್ತೀವೋ ತಕ್ಕ ಸಮಯದಲ್ಲಿ ದೇವರು ಅದಕ್ಕೆ ತಕ್ಕ ಸಮಯದ ಫಲವನ್ನು ಕೊಡ್ತಾನೆ ಅಂತ ನಾವು ಇಲ್ಲಿ ಗಲೇಷಿಯನ್ ಸಿಕ್ಸ್ ನೈನ್ ಅಲ್ಲಿ ನಾವು ನೋಡಬಹುದು. ಹಾಗಾಗಿ ಪ್ರಿಯರೇ, ಏನ್ ಹೇಳಕ್ ಬರ್ತೀನಿ ಅಂದ್ರೆ, ನಿಮ್ಮ ಮಿನಿಸ್ಟ್ರಿ ಯಾವುದು, ನಿಮ್ಗೆ ಕಾಲಿಂಗ್ ಯಾವ್ದಿದೆ, ಯಾವ ರೀತಿ ದೇವ್ರು ನಡೆಸ್ತಾನೆ. ಒಬ್ಬೊಬ್ರಿಗೆ ದೇವ್ರು ಒಂದೊಂದು ರೀತಿಯಾಗಿ ಮಿನಿಸ್ಟ್ರಿಯನ್ನು ಕೊಡ್ತಾನೆ. ಸಭೆಯಲ್ಲಿ ಚಾಪೆ ಮಡಚೋದು, ಮತ್ತೆ ಚೇರ್ಗಳು ಎತ್ತಿಡೋದು, ಪಿ ಎ ಸಿಸ್ಟಮ್ ನೋಡ್ಕೊಳ್ಳೋದು, ಕ್ಲೀನಿಂಗ್ ಮಾಡೋದು, ಅದೊಂಥರ ಮಿನಿಸ್ಟ್ರಿ. ಹಾಡಾಡೋದು, ನಂತರ ಕೀಬೋರ್ಡ್ ನುಡಿಸೋದು, ನಂತರ ಬೈಬಲ್ ಒಬ್ರು ಕೆಲವರು ಚೆನ್ನಾಗಿ ಓದ್ತಾರೆ, ಅವ್ರು ತುಂಬಾ ಗಂಭೀರವಾಗಿ ಓದ್ತಾರೆ, ಅದನ್ನ ಚೆನ್ನಾಗಿ ಮಾಡುವಂಥದ್ದು.
ಅದನ್ನೆಲ್ಲವೂ ಸಹ ನಾವು ಮಿನಿಸ್ಟ್ರಿ ಅನ್ಕೊಂಡೆ ಮಾಡ್ಕೊಳ್ತಾ ಹೋಗ್ಬೇಕು. ಹಾಗಾಗಿ ನಿನ್ನ ಮಿನಿಸ್ಟ್ರಿ ಯಾವುದು ಅಂತ ದೇವರ ಸನ್ನಿಧಾನದಲ್ಲಿ ಮಂಡಿ ಊರಿ ಕೇಳು, ಪ್ರಭುವ ನನ್ನ ಯಾವ ರೀತಿ ನಡೆಸ್ತೀಯ, ಯಾವ ರೀತಿಯಾದಂತ ಮಿನಿಸ್ಟ್ರಿ ನನ್ನ ನಡ್ಸಕ್ ಇಷ್ಟಪಡ್ತೀಯ, ನಾನ್ ನಿನ್ ಸನ್ನಿಧಾನದಲ್ಲಿ ಕಾ ಕಾಯ್ತಾ ಇದ್ದೀನಿ ಪ್ರಭು ಅಂತ ಕೇಳುವಾಗ ದೇವರು ನಿನಗೆ ಯಾವ ರೀತಿಯಾದಂತ ವ್ಯತ್ಯಾಸವಾದಂತ ಮಿನಿಸ್ಟ್ರಿಯನ್ನು ಕೊಡ್ತಾನೋ ಆತನೇ ಬಲ್ಲ. ಸೊ ಹಾಗಾಗಿ ಇದು ನನ್ನನ್ನ ತುಂಬಾ ಇನ್ಸ್ಪೈರ್ ಮಾಡಿತ್ತು. ಇಷ್ಟು ಬ್ಯೂಟಿಫುಲ್ ಆಗಿರುವಂತ ಮಿನಿಸ್ಟ್ರಿಯನ್ನ ದೇವ್ರು ಕೊಟ್ಟಿದ್ದಾನಲ್ಲ ಡಿಫ್ರೆಂಟ್ ಆಗಿ ಅಂತ. ಯಾರ್ಯಾರಿಗೆ ಯಾವ್ಯಾವ ರೀತಿ ಡಿಫ್ರೆಂಟ್ ಮಿನಿಸ್ಟ್ರಿಯನ್ನು ಕೊಡ್ತಾನೋ ಗೊತ್ತಿಲ್ಲ, ಆದ್ರೆ ನೀನ್ ದೇವರ ಸನ್ನಿಧಾನದಲ್ಲಿ ಮೊಣಕಾಲ್ ಹಾಕಿ ಚೆನ್ನಾಗಿ ಪ್ರಾರ್ಥನೆ ಮಾಡಿ, ನನ್ನ ಮಿನಿಸ್ಟ್ರಿ ಯಾವುದು ಅಂತ ಕೇಳು, ದೇವರು ನಿನಗೆ ಅದನ್ನ ಗೋಚರಪಡಿಸ್ತಾನೆ. ದೇವರು ಅದನ್ನ ನಿನ್ ಮುಂದೆ ತಂದು ನಿಲ್ಲಿಸ್ತಾನೆ. ಯಾಕಂದ್ರೆ ಕರ್ತನು ಆನ್ಸರ್ ಮಾಡುವ ದೇವರಾಗಿದ್ದಾನೆ. ಪ್ರತಿ ಪ್ರಾರ್ಥನೆಗಳನ್ನ ದೇವರು ಆನ್ಸರ್ ಮಾಡುತ್ತಾನೆ. ಹಾಗಾಗಿ ಒಂದು ಕಡೆ ಕುತ್ಕೋಬಿಡ್ಬೇಡ, ನಿನ್ನ ಮಿನಿಸ್ಟ್ರಿ ಯಾವ್ದಂತ ತಿಳ್ಕೊಂಡು ಅಲ್ಲಿಂದ ಹೊರಟು ಮುಂದಕ್ಕೆ ಹೋಗಿ ದೇವರ ಸೇವೆ ಮಾಡು. ಹಾಗಾಗಿ ಈ ವಿಡಿಯೋ ನಿಮ್ಮೊಂದು ಇನ್ಸ್ಪೈರಿಂಗ್ ಆಗಿರ್ಲಿ. ಈ ವ್ಯಕ್ತಿಯನ್ನು ದೇವರು ಉಪಯೋಗಿಸಿದ ರೀತಿಯಲ್ಲಿ ದೇವರು ನಿಮ್ಮನ್ನು ಸಹ ಡಿಫ್ರೆಂಟ್ ಆಗಿ ಉಪಯೋಗಿಸ್ಲಿ. ಮರ್ತೋಗ್ಬೇಡ್ರಿ, ಇದು bottle ministry, ಇದು ಬಾಟಲ್ evangelism. evangelism ಹೆಂಗ್ ಬೇಕಾದ್ರೂ ಹೋಗುತ್ತೆ, ಅದು ನೀರಲ್ಲಿ ತೇಲಿಸ್ಬಿಡ್ತಾನೆ, ಯಾವ ಯಾವ ರೀತಿ ಬೇಕಾದನ್ನ ತೇಲಿಸಿಬಿಡೋದಕ್ಕೆ ದೇವರು ಶಕ್ತನಾಗಿದ್ದಾನೆ. ನಮ್ಮೆಲ್ಲರನ್ನ ದೇವರು ವ್ಯತ್ಯಾಸವಾಗಿ ಉಪಯೋಗಿಸ್ಕೊಳ್ಳಿ, ಚೆನ್ನಾಗಿ ಉಪಯೋಗಿಸ್ಕೊಳ್ಳಿ. ಎಲ್ರೂ ಸುವಾರ್ತೆ ಮಾಡ್ರಿ, ಮೌನವಾಗಿದ್ದು ಬಿಡಬೇಡ್ರಿ. ಯಾವುದೋ ಒಂದು ರೀತಿಯಲ್ಲಿ ದೇವರು ನಿಮ್ಮನ್ನ evangelism ಉಪಯೋಗಿಸ್ಕೊಳ್ಳಿ ಅಂತ ನಾನು ತುಂಬಾ ಆಶಿಸ್ತೇನೆ. ಈ ವಿಡಿಯೋ ಮುಖಾಂತರ ದೇವರು ನಮ್ಮನ್ನ ಅನುಗ್ರಹಿಸ್ಲಿ, ಆಶೀರ್ವದಿಸ್ಲಿ. ದೇವರು ತಾನೇ ನಮ್ಮೆಲ್ಲರನ್ನ ಮುಂದೆ ನಡೆಸ್ಲಿ ಅಂತ ನೆಕ್ಸ್ಟ್ ವಿಡಿಯೋ ನಾನು ಪ್ರೆಸೆಂಟ್ ಮಾಡೋವರೆಗೂ ಕರ್ತನ ಕೃಪೆ ನಮ್ಮನ್ನು ಆವರಿಸಿರ್ಲಿ. Thank you.